ನಾನೇನು ಒಂದೆರಡೇ ಮಾತು ಹೇಳಿ ಮುಗಿಸ್ತನೋ. ವಿದ್ಯೆಯ ಜೊತೆಗೆ ಸಂಸ್ಕಾರವನ್ನು ಕೊಡಿ. ಸಂಸ್ಕಾರ ನಿಮ್ಮ ಮಕ್ಕಳನ್ನ ಎಂದೂ ದಾರಿ ತಪ್ಪಿಸುವುದಿಲ್ಲ. ವಿದ್ಯೆ ದಾರಿ ತಪ್ಪಿಸಿದರೂ ತಪ್ಪಿಸಬಹುದು, ಸಂಸ್ಕಾರ ಮಾತ್ರ ದಾರಿ ತಪ್ಪಿಸುವುದಿಲ್ಲ. ಈ ಸಂಸ್ಥೆಯ ಸಂಸ್ಥೆಯ ಹೆಸರು ಬಸವೇಶ್ವರ ಅಂತದ. ವಿಭೂತಿ ಹಚ್ಚೋದನ್ನ ಕಲಸ್ರಿ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸೋದನ್ನ ಕಲಸ್ರಿ, ಕೊಳ್ಳಾಗ ಒಂದು ಈ ಲಿಂಗ ಕಟ್ಟುದು ಕಲಸ್ರಿ, ಶರಣು ಶರಣಾರ್ಥಿ ಹೇಳೋದನ್ನ ಕಲಸ್ರಿ, ಸಾಧ್ಯ ಆತಂದ್ರೆ ಒಂದು ವಚನ ಹೇಳೋದನ್ನ ಕಲಸ್ರಿ. ಕಲಸಿದ್ರಿ ಅಂತಂದ್ರೆ ನಾಳೆ ನೀವು ಮನ್ಯಾಗ ಉಳಿತೀರಿ, ಕಲಿಸ್ಲಿಲ್ಲ ಅಂತಂದ್ರೆ ನೀವು ಬೇರೆ ಕಡೆ ಉಳಿತೀರಿ. ಅದಕ್ಕಾಗಿ ನೀವು ಏನ್ ಅದಿರೋ ಎಲ್ರು ಮತ್ತು ಓದುವಂತ ವಿದ್ಯಾರ್ಥಿಗಳಿಗೆ ಈ ಎಸ್ ಎಸ್ ಎಲ್ ಸಿ ಮತ್ತು ಎಲ್ಲ ಈ ವಿದ್ಯಾರ್ಥಿಗಳು ಓದ್ರಿ ಅಂತ ಹೇಳಿ ಸರ್ಗಳೆಲ್ಲರೂ ನಿಮ್ಮನ್ಗ ಒಂದು ಒಂದೊಂದು ಒಂದೊಂದು ಕೆಲಸಗಳನ್ನು ಕೊಟ್ಟಿರ್ತಾರ. ಓದ್ರಿ ಅಂತ ಹೇಳಿ ಆ ದೇವ್ರ ನಮಗ ಕೈ ಕೊಟ್ಟಾನ, ಪುಸ್ತಕ ಹಿಡೀರಿ ಅಂತ ಹೇಳಿ ಕೈ ಕೊಟ್ಟಾನ, ನೆನಪಿಟ್ಕೋರಿ ಅಂತ ಹೇಳಿ ಮೆದುಳು ಕೊಟ್ಟಾನ. ಆದ್ರೆ ನಾವು ಓದುವುದನ್ನ ಬಿಟ್ಟ ಹೆಂಗ್ ಬೇಕ್ ಹಂಗ ತಿರ್ಕೋತ ಅದ ಪುಸ್ತಕ ತಲಿ ಮೇಲೆ ಹಾಕಿ ತಲಿ ಕೆಳಗ ಹಾಕೊಂಡು ಮಕ್ಕೊಂಡ ಹೆಂಗ್ ಬೇಕ್ ಹಂಗ ಅಡ್ಡಾಡ್ಕೋತ ಹೋಗುವಂತವ್ರ ಆಗಾಕತ್ತೀವಿ ನಾವು. ಈಗಿನ ಎಸ್ ಎಸ್ ಎಲ್ ಸಿ ಹಿಡ್ಕೊಂಡ ಪ್ರಾರಂಭ ಆಗ್ಯದ ಅದ. ನೀನು ಮನಸ್ಸು ಮಾಡಿ ಒಂದು ಸಾರಿ ಹಠ ಇಟ್ಟು, ಏನಂತ ಹಠ ಇರ್ಬೇಕು ಗೊತ್ತನ ಹುಡುಗರ? ಹುಡುಗರ ನಾನು ಮಾತಾಡೋದು ನಿಮಗೆ ಕೇಳ್ಸಾಕತೈತಿಲ್ಲ? ಏನ ನಿಮ್ಮಲ್ಲಿ ಹಠ ಇರ್ಬೇಕಂತಂದ್ರ, ನಾಳೆ ಈ ಸಂಸ್ಥೆಯಿಂದ ಬೆಳೆದ ದೊಡ್ಡವ ಆದ ಮ್ಯಾಲತ್ ನಮ್ಮ ಅವ್ವಗ ಒಂದ ಇಪ್ಪತ್ತೈದು ಸಾವಿರ ರೂಪಾಯಿದ ಒಂದು ಚಲೋ ಸೀರೆ ಕೊಡಿಸ್ತನು, ನಮ್ಮ ಅಪ್ಪಾಗ ಒಂದು ಬುಲೆಟ್ ಗಾಡಿ ಕೊಡಿಸ್ತನು, ನಮ್ಮ ಅಕ್ಕಂಗ್ಯಾರ ಚಂದಂಗ ಮದುವೆ ಮಾಡ್ತನು, ಜೊತೆಗೆ ನಾನು ಚಂದಂಗ ಒಂದು ಮನಿ ಕಟ್ತನು. ಸಾಧ್ಯ ಆತಂದ್ರೆ ಬೆಳೆದ ಮ್ಯಾಲ ನೀನು ಸರ್ ಹಂಗ ಒಂದು ಸಾಲಿ ಕಟ್ಟಿಸಿ ನಾಲ್ಕು ಮಂದಿ ಬಾಳೆಗೆ ಬೆಳಕಾಗ್ತನು ಅನ್ನುವಂತ ಹಠ ಊರು ಬೆಳೀರಿ ಅಂದ್ರ ನಿಮ್ಮ ಜೀವನ ಸಾರ್ಥಕ ಆಗ್ತದ. ಹಾ, ನಿಮ್ಮ ಸುದ್ದಿ ಊರಾಗಿರ್ಬೇಕಾದ್ರೆ ನೀವು ನಿದ್ದೆ ಬಿಡ್ಬೇಕ, ಹೌದಾ ಇಲ್ಲ? ಯಾಕೆ ಬಿಡ್ಬೇಕು ನಿದ್ದೆ? ಓದಾಕ. ನಿಮ್ಮ ಸುದ್ದಿ ಊರಾಗಿರ್ಬೇಕಾದ್ರೆ ನೀವು ಬಿಡ್ಬೇಕು ನಿದ್ದೆ. ನಿದ್ದೆ ಬಿಡ್ಲಾರ್ದ ಹಂಗ ಮುದ್ದಾಗಿ ಮುದ್ದಾಗಿ ಮಲಗಿದಂದ್ರ ಊರಾಗ ಸುದ್ದಿ ಆಗುದಿಲ್ಲ, ನಿದ್ದೆ ಆಕತಿ. ನಿದ್ದೆ ಬಿಟ್ಟಿ ಊರಾಗ ಸುದ್ದಿ ಇರ್ಲಿಲ್ಲ ಅಂದ್ರೆ ಬರೇ ನಿದ್ದೆ. ನಿದ್ದೆ ಬ ನಿದ್ದೆ ಬಿಡ್ಬೇಕಾದ್ರೆ ನಿನ್ನಲ್ಲಿ ಬರ್ಬೇಕೇನು? ಬುದ್ಧಿ. ಬುದ್ಧಿ ಬರ್ಬೇಕಾದ್ರೆ ನೀನ್ ಏನ್ ಮಾಡ್ಬೇಕು? ನಿದ್ದೆ ಬಿಡ್ಬೇಕು. ನಿದ್ದೆ ಬಂತು ಬುದ್ಧಿ ಬಂತು ಅಂತಂದ್ರ ನೀನು ಗೆದ್ದಿ, ಇರ್ಲಿಲ್ಲ ಅಂದ್ರೆ ನೀನ ಪೆದ್ದಿ. ಪೆದ್ದಿ ಆಗ್ಬೇಕು ಅನಿಸ್ತು ಅಂದ್ರೆ ಬುದ್ಧಿ ಬಿಡುದಾಗ್ತದ. ಬುದ್ಧಿ ಕಲಿತ್ಕೊಂಡು ಚಲೋ ತಂಗ ನಿದ್ದಿ ಬಿಟ್ಟಿ ಅಂತಂದ್ರ ಊರಾಗಿರ್ತೈತಿ ನಿನ್ನ ಸುದ್ದಿ. ಇದ ಎಲ್ಲ ನಿಮ್ಮ ಎಲ್ಲಾ ಸರ್ಗಳು ಹೇಳ್ಯಾರ ನಿಮಗ, ತಿದ್ದಿ ತಿದ್ದಿ ಹೇಳ್ಯಾರ ಇಲ್ಲ? ಇಷ್ಟ ಅದ. ಸಾಧ್ಯ ಆತಂದ್ರ ಮತ್ತೆ ಯಾವಾಗ ಸಿಗ್ತದ ಅವಕಾಶ ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳ್ತಾ.